ಸರಳ ಸಜ್ಜನಿಕೆಯ ಕ್ರಿಯಾಶೀಲ ನಾಯಕರು, ಬೆಂಗಳೂರು ಪೂರ್ವ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ನಂದಕುಮಾರ್ ರವರ ಜನ್ಮದಿನ ಸಂಭ್ರಮಾಚರಣೆಯ ಸಮಾರಂಭ ಕಾಂಗ್ರೆಸ್ ಭವನದಲ್ಲಿ ನೆರವೇರಿತು. ಈ ಸಮಾರಂಭಕ್ಕೆ ಕೆಪಿಸಿಸಿ ಪದಾಧಿಕಾರಿಗಳು ಮತ್ತು ಬೆಂಗಳೂರು ಜಿಲ್ಲಾಧ್ಯಕ್ಷರು, ಸ್ನೇಹಿತರ ಬಳಗ ಆಗಮಿಸಿ ಹೂಗುಚ್ಛ ನೀಡಿ ನಂದಕುಮಾರ್ ರವರಿಗೆ ರೇಷ್ಮೆ ಹಾರವನ್ನು ಹಾಕಿ ಅಭಿನಂದಿಸಿ ಸನ್ಮಾನಿಸಿ ಜನ್ಮದಿನದ ಶುಭಾಶಯ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಮುಂಬರುವ ದಿನಗಳಲ್ಲಿ ದೇವರು ಉನ್ನತ ಸ್ಥಾನ, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ನೀಡಲಿ ಎಂದು ಜನ್ಮದಿನದ ಶುಭ ಹಾರೈಸಿದರು.
ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ನಮ್ಮ ರಾಜ್ಯ ಅಧ್ಯಕ್ಷರಾದ ಧರ್ಮಸೇನಾ ಸಾಹೇಬರ ಪರವಾಗಿ ನಂದಕುಮಾರ್ ಸಾಹೇಬರಿಗೆ ಇವತ್ತು ಹುಟ್ಟುಹಬ್ಬ ಆಚರಿಸ್ತಿದ್ದಾರೆ. ಅವರ ಹುಟ್ಟುಹಬ್ಬಕ್ಕೆ ನಮ್ಮ ಎಲ್ಲರ ಶುಭಾಶಯಗಳು ಯಾಚಿಸ್ತಾ ಇದ್ವಿ. ಇವರ ಕಾರ್ಯಕ್ರಮಗಳಾಗಲಿ, ಇವರ ಕೆಲಸ, ಸಂಘಟನೆಗಳು, ಪಕ್ಷದ ಯಾವುದೇ ಒಂದು ಪಕ್ಷದ ಕೆಲಸಗಳು ಅದೆಲ್ಲ ಯಶಸ್ವಿ ಆಗಲಿ ಎಂದು ಎಲ್ಲರ ಪರವಾಗಿ ನಾನು ಕೋರ್ತಾ ಇದ್ದೀನಿ.
ಅಧ್ಯಕ್ಷರಿಗೆ, ಈಸ್ಟ್ ಜಿಲ್ಲಾ ಅಧ್ಯಕ್ಷರಿಗೆ ಇವತ್ತು ಹುಟ್ಟುಹಬ್ಬ ಶುಭಾಶಯಗಳು. ನಮ್ಮ ನಂದಕುಮಾರ್ ಸರ್ ಅವ್ರಿಗೆ. ಇವರು ಮುಂದೆ ಇನ್ನ ಬೆಳಿಬೇಕು, ಇನ್ನ ಮುಂದೆ ಇಂಥ ಹುದ್ದೆಗಳಿಗೆ ಇನ್ನ ಬರಬೇಕು. ನಮ್ಗೆಲ್ಲ ಇವರು ಮಾರ್ಗದರ್ಶಿ ಹಿಂದೆನೆ ನಾವು ಇವ್ರಿಗೆ, ಇವ್ರಿಂದ ನಮ್ಗೆ ಮಾರ್ಗದರ್ಶಿ ಸಿಗ್ಬೇಕು. ಅದಕ್ಕೆ ಇವ್ರಿಗೆ ಹುಟ್ಟುಹಬ್ಬ ಶುಭಾಶಯಗಳು ಹೇಳ್ಬಿಟ್ಟು ನನ್ನ
ಪೂರ್ವ ಜಿಲ್ಲಾ ಅಧ್ಯಕ್ಷರಾದಂತ ನಂದ ಸರ್ ಅವರಿಗೆ ನಮ್ಮೆಲ್ಲರ ಶುಭಾಶಯಗಳು ಕೋರ್ತಾ, ಅವ್ರಿಗೆ ನಮ್ಮ ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಳ್ತೀವಿ. ಅವರು ಬರೀ ಜಿಲ್ಲಾ ಅಧ್ಯಕ್ಷರಲ್ಲ, ಸ್ಟೇಟ್ ಪ್ರೆಸಿಡೆಂಟ್ ಆಗಿ ಬರ್ಬೇಕು ಅಂತ ಹೇಳಿ ನಾವೆಲ್ಲ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಿ ಅವ್ರನ್ನ ಪ್ರೆಸಿಡೆಂಟ್ ರೂಪದಲ್ಲಿ ಕಾಣ್ಬೇಕು. ಅವ್ರಿಗೆ ಹೆಚ್ಚಿನ ಅವ್ರ ಆರೋಗ್ಯ ಭಾಗ್ಯ ಕೊಟ್ಟು ದೇವ್ರು ಕಾಪಾಡ್ಲಿ ಅಂತ ಹೇಳಿ ತಮ್ಮೆಲ್ಲರ ಪರವಾಗಿ ಅವ್ರಿಗೆ ನಮಸ್ಕರಿಸುತ್ತಾ ನನ್ನ ಒಂದು
ಮಾಲೆ ಹಾಕಿ, ಮಾಲೆ ಹಾಕಿ.
ಶುಭಾಶಯ ಹೇಳ್ಬಿಡಿ.
ನಮ್ಮ ಡಿಸಿಸಿ, ಬೆಂಗಳೂರು ಡಿಸಿಸಿ ಅಧ್ಯಕ್ಷರಿಗೆ, ಪೂರ್ವ ಜಿಲ್ಲೆಯ ಅಧ್ಯಕ್ಷರಿಗೆ ನನ್ನ ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ DCC Bengaluru DCC ಅಧ್ಯಕ್ಷರಿಗೆ, ಪೂರ್ವ ಜಿಲ್ಲೆಯ ಅಧ್ಯಕ್ಷರಿಗೆ ನನ್ನ ಹೃದಯಪೂರ್ವಕ ಹುಟ್ಟುಹಬ್ಬದ ಶುಭಾಶಯಗಳು. ನಂದಕುಮಾರ್ ಸರ್ ಅವ್ರಿಗೆ ಮುಂದೆ ರಾಜಕೀಯದಲ್ಲಿ ಮತ್ತೆ ಉನ್ನತ ಸ್ಥಾನ ಇನ್ನ ಪಡೀಲಿ ಅಂತ ನಾನು ಆಶಿಸ್ತೀನಿ.
ಅಣ್ಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹೇಳುತ್ತಾ, 100 ವರ್ಷ ಸುಖ ಶಾಂತಿಯಿಂದ ನೆಮ್ಮದಿ ಬಾಳಲಿ ಹಾಗೂ ಅವರು ರಾಜಕೀಯ ಕ್ಷೇತ್ರದಲ್ಲಿ ಇನ್ನ ಮುಂದುವರಿಲಿ ಅನ್ನ ಹಾರೈಸ್ತಾ ನಾವು ಅಣ್ಣಂಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ.
ಹುಟ್ಟು ಆಕಸ್ಮಿಕ, ಸಾವು ನಿಶ್ಚಯ. ನಾವು ಈ ಪ್ರಕೃತಿಯಲ್ಲಿ ಅದೇ ಸೂರ್ಯ, ಅದೇ ಚಂದ್ರ, ನಾವು ಬದಲಾವಣೆ ಆಗ್ಬೇಕಾಗಿದೆ. ಪ್ರಕೃತಿ ಸೇಮ್ ಇರುತ್ತೆ. ನಾವು ನಮ್ಮ ಜೀವನದಲ್ಲಿ ಒಂದು ವರ್ಷಕ್ಕಿಂತ ಇನ್ನೊಂದು ವರ್ಷ ವಯಸ್ಸು ಆಗುತ್ತೆ. ಆದ್ರೆ ವಯಸ್ಸು ಒಂದು ವಯಸ್ಸು ಹೋದ ಕೂಡಲೇ ಇನ್ನೊಂದು ವಯಸ್ಸು ಜ್ಞಾನ ಅಭಿವೃದ್ಧಿ ಆಗ್ಬೇಕು. ಜ್ಞಾನ ಅಭಿವೃದ್ಧಿ ಆದ್ಮೇಲೆ ಖಂಡಿತ ನಾವು ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನನ್ನ ಜೀವನದ ಒಂದು ಧರ್ಮ ಅಂತ ಪಾಲನೆ ಮಾಡ್ತಾ ಬಂದಿದ್ದೀನಿ. ನನ್ನ NSUI ಕಾಂಗ್ರೆಸ್ನಲ್ಲಿ NSUI ಘಟಕದಿಂದ ಇಷ್ಟು ದೂರ ನಾನು ಪ್ರಯಾಣ ಮಾಡಿದ್ದೀನಿ. ನನ್ನೆಲ್ಲ ಈ ಒಂದು ಸಕ್ಸಸ್ಗೆ ಎಲ್ಲ ನಮ್ಮ ಸ್ನೇಹಿತರು, ಅಭಿಮಾನಿಗಳು, ಎಲ್ಲ ಕಾಂಗ್ರೆಸ್ನ ಹಿರಿಯ ನಾಯಕರು ಎಲ್ರಿಗೂ ನಾನು ಧನ್ಯವಾದ, ಅಭಿನಂದನೆಯನ್ನು ಸೂಚಿಸ್ತೇನೆ. ಧನ್ಯವಾದ.